ಹಲೋ ಎವ್ರಿವನ್, ಎಲ್ಲರಿಗೂ ಖುಷಿ ಕ್ರಿಯೇಟಿವ್ ಕ್ಯಾನ್ವಾಸ್ ಯೂಟ್ಯೂಬ್ ಚಾನಲ್ಗೆ ಸ್ವಾಗತ. ಎಲ್ಲರೂ ಹೇಗಿದ್ದೀರಾ? ನಾವಿವತ್ತು ಜೀ ಕನ್ನಡ ಚಾನಲ್ನಲ್ಲಿ ಪ್ರಸಾರವಾಗುತ್ತಿರುವಂತಹ ಅಣ್ಣಯ್ಯ ಸೀರಿಯಲ್ನಲ್ಲಿ ನಟಿಸುತ್ತಿರುವಂತಹ ನಟ ನಟಿಯರ ರೀಲ್ ಮತ್ತು ರಿಯಲ್ ನೇಮ್ಗಳ ಬಗ್ಗೆ ತಿಳಿಯೋಣ ಬನ್ನಿ. ಅದಕ್ಕೂ ಮುಂಚೆ ಯಾರೆಲ್ಲ ಇನ್ನೂ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬರ್ ಆಗಿಲ್ಲ, ಅವರು ದಯವಿಟ್ಟು ಸಬ್ಸ್ಕ್ರೈಬರ್ ಆಗಿ. ಸಬ್ಸ್ಕ್ರೈಬ್ ಆಗಿರುವವರಿಗೆ ಧನ್ಯವಾದಗಳು. ಬನ್ನಿ, ಸೀರಿಯಲ್ ನಟ ನಟಿಯರ ನೇಮ್ ತಿಳಿಯೋಣ. ಅಣ್ಣಯ್ಯ ಸೀರಿಯಲ್ನಲ್ಲಿ ನಟಿಸುತ್ತಿರುವ ನಟರ ಸೀರಿಯಲ್ ಹೆಸರು ಶಿವು. ಇವರ ನಿಜವಾದ ಹೆಸರು ವಿಕಾಸ್ ಉತ್ತಯ್ಯ. ಇನ್ನು ಶಿವು ಜೋಡಿಯಾಗಿ ನಟಿಸುತ್ತಿರುವಂತಹ ನಟಿಯ ಹೆಸರು ಪಾರ್ವತಿ. ಪಾರ್ವತಿ ಪಾತ್ರದಲ್ಲಿ ನಟಿಸುತ್ತಿರುವ ನಟಿಯ ರಿಯಲ್ ನೇಮ್ ನಿಶಾ ರವಿಕೃಷ್ಣನ್. ನಿಶಾ ರವಿಕೃಷ್ಣನ್ ರವರು ಅನೇಕ ಸೀರಿಯಲ್ಗಳಲ್ಲಿ ನಟಿಸಿದ್ದಾರೆ. ಜನರ ಮೆಚ್ಚುಗೆಯನ್ನು ಗಳಿಸಿದ್ದಾರೆ. ಅಣ್ಣಯ್ಯ ಸೀರಿಯಲ್ನ ಶಿವುರ ನಾಲ್ಕು ಜನ ತಂಗಿಯರ ಬಗ್ಗೆ ತಿಳಿಯೋಣ ಬನ್ನಿ. ಶಿವುರವರ ಮೊದಲನೇ ತಂಗಿಯಾಗಿ ರತ್ನರವರು ಕಾಣಿಸಿಕೊಂಡಿದ್ದಾರೆ. ಇವರ ರಿಯಲ್ ನೇಮ್ ನಾಗಶ್ರೀ ಬೇಗಾರ್. ಇವರು ರಂಗಭೂಮಿಯ ಕಲಾವಿದರು ಆಗಿದ್ದಾರೆ. ಶಿವುರವರ ಎರಡನೇ ತಂಗಿಯಾಗಿ ರಾಧಾರವರು ಕಾಣಿಸಿಕೊಂಡಿದ್ದಾರೆ. ಇವರ ರಿಯಲ್ ನೇಮ್ ರಾಘವಿ. ಶಿವುರವರ ಮೂರನೇ ತಂಗಿಯಾಗಿ ರಶ್ಮಿಯವರು ಕಾಣಿಸಿಕೊಂಡಿದ್ದಾರೆ. ಇವರ ರಿಯಲ್ ನೇಮ್ ಪ್ರತೀಕ್ಷಾ ಶ್ರೀನಾಥ್. ಇನ್ನು ಕೊನೆಯ ತಂಗಿ ರಮ್ಯಾರವರು. ಇವರ ರಿಯಲ್ ನೇಮ್ ಅಂಕಿತಾ ಗೌಡ. ವೀರಭದ್ರಯ್ಯ ಪಾರ್ವತಿ ತಂದೆಯ ಪಾತ್ರದಲ್ಲಿ ಕಾಣಿಸಿಕೊಂಡಿದ್ದಾರೆ. ಇವರ ರಿಯಲ್ ನೇಮ್ ನಾಗೇಂದ್ರ. ಇವರು ಪಾರ್ವತಿಯ ತಾಯಿಯರು, ಅಂದರೆ ವೀರಭದ್ರಯ್ಯನವರ ಪತ್ನಿಯರು. ಇವರ ರಿಯಲ್ ನೇಮ್ ಶ್ವೇತಾ ಮತ್ತು ಮಧುಮತಿ. ಇವರು ಪಾರ್ವತಿಯ ಸಹೋದರ. ಇವರ ಸೀರಿಯಲ್ ನೇಮ್ ಪರಶುರಾಮ. ಇವರ ರಿಯಲ್ ನೇಮ್ ಎಂದರೆ ಚಿರಂಜೀವಿ. ರಶ್ಮಿಯ ಗಂಡನ ಪಾತ್ರದಲ್ಲಿ ಕಾಣಿಸಿಕೊಂಡಿರುವವರು ಜೇಮ್ಸ್ ಸೀನಾ. ಇವರ ನಿಜವಾದ ಹೆಸರು ಸುಷ್ಮಿತ್ ಜೈನ್. ರಶ್ಮಿಯ ಮಾವನ ಪಾತ್ರದಲ್ಲಿ ಮಾದಪ್ಪಣ್ಣ ಮತ್ತು ಅತ್ತೆ ಪಾತ್ರದಲ್ಲಿ ಪದ್ಮರವರು ಕಾಣಿಸಿಕೊಂಡಿದ್ದಾರೆ. ಇನ್ನು ಅನೇಕರು ಈ ಸೀರಿಯಲ್ನಲ್ಲಿ ನಟಿಸಿದ್ದಾರೆ. ಈ ವಿಡಿಯೋ ನಿಮಗಿಷ್ಟ ಆದರೆ ಲೈಕ್, ಶೇರ್ ಹಾಗೂ ಕಮೆಂಟ್ ಮಾಡಿ. ಧನ್ಯವಾದಗಳು.